ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಯಾದವ್ ಸಮಾಜದ ಶ್ರೀ ಕೃಷ್ಣ ಯಾದವಾನಂದ ಸ್ವಾಮೀಜಿ ಅವರನ್ನು ಸ್ಥಳೀಯ ಯಾದವ್ ಸಮಾಜದ ಮುಖಂಡರು ಅದ್ದೂರಿಯಾಗಿ ಮೆರವಣಿಗೆ ಮಾಡುವ ಮೂಲಕ ಬರಮಾಡಿಕೊಂಡರು. ಪಟ್ಟಣದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಿಂದ ಗೋಸಲಾಂಜನೇಯ ದೇವಸ್ಥಾನವರೆಗೆ 101 ಕಳಶ ಮೂಲಕ ಡೊಳ್ಳು ಬಾಜಿಯಿಂದ ಅದ್ದೂರಿಯಾಗಿ ಮೆರವಣಿಗೆ ನಡೆಯಿತು. ನಂತರ ಸಮಾಜದ ವತಿಯಿಂದ ಶ್ರೀಗಳಿಗೆ ಪಾದ ಪೂಜೆ ಮಾಡಲಾಯಿತು. ಯಾದವ್ ಸಮಾಜವು ತುಂಬಾ ಹಿಂದುಳಿದಿದ್ದು ಪ್ರತಿಯೊಬ್ಬರು ಶಿಕ್ಷಣ ಪಡೆದು ವಿದ್ಯಾವಂತರಾಗಬೇಕು. ಸಮಾಜದಲ್ಲಿ ಎಲ್ಲರೂ ಜೊತೆಗೆ ಸಾಮರಸ್ಯ, ಹೊಂದಾಣಿಕೆ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಶ್ರೀಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಯಾದವ್ ಸಮಾಜದ ತಾಲ್ಲೂಕು ಅಧ್ಯಕ್ಷ ಪರಮೇಶ ಯಾದವ್, ಕರಿಯಪ್ಪ ಯಾದವ್, ನಾಗರಾಜ ಯಾದವ್, ಆನಂದ ಯಾದವ್, ಯುವ ಘಟಕದ ಅಧ್ಯಕ್ಷ ಗಂಗಾಧರ ಯಾದವ್, ಭೀಮಣ್ಣ ಗ್ಯಾರೇಜ್, ಕನಕಪ್ಪ ಮೇಸ್ತ್ರಿ, ಕೃಷ್ಣಪ್ಪ ಮೇಸ್ತ್ರಿ, ಹನುಮೇಶ, ಕೃಷ್ಣಪ್ಪ, ಕೊನೆರಪ್ಪ ಮೇಸ್ತ್ರಿ, ರಮೇಶ ಪೊಲೀಸ್, ವೆಂಕಟೇಶ ಯಾದವ್, ಪರಶುರಾಮ, ಕುಪ್ಪಣ್ಣ, ದೇವರಾಜ್ ಯಾದವ್, ಹನುಮೇಶ ಟಿಎಂಸಿ, ಗೋಸ್ಲಪ್ಪ ಎಸ್ಡಿಎಂಸಿ ಅಧ್ಯಕ್ಷರು ಹನುಮೇಶ ಕೆಬಿ ಹಾಗೂ ಸಮಾಜ ಹಿರಿಯ ಮುಖಂಡರು ಮತ್ತು ಸ್ತ್ರೀಯರು ಉಪಸ್ಥಿತರಿದ್ದರು.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.